ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಭಾಗ್ಯಗೆ ನಿಜವಾಗ್ಲೂ ಕೂಡ ಶಾಕ್ ಆಗ್ತದೆ. Because ಅಲ್ಲಿ ಓನರ್ ಕನ್ನಿಕಾ ಅನ್ನೋ ವಿಷಯ ಭಾಗ್ಯಗೆ ಇನ್ನೂ ಕೂಡ ಗೊತ್ತಿರಲಿಲ್ಲ. ಹಾಗಿದ್ರೆ ಕನ್ನಿಕಾ ಬೀಸಿದ ಜಾಲಕ್ಕೆ ಸಿಕ್ಕಿ ಬಿದ್ರ ಭಾಗ್ಯ? ಏನಾಗುತ್ತೆ, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ನಿಜವಾಗ್ಲೂ ಕೂಡ ತುಂಬಾ ಅಚ್ಚುಕಟ್ಟಾಗಿ ಅಡುಗೆ ಮಾಡಿದ್ದಾರೆ. VIP ಬರ್ತಾರೆ, ನೀವೇ ಅಡುಗೆ ಮಾಡಬೇಕು ಅಂತ ಮ್ಯಾನೇಜರ್ ಹೇಳಿದ್ರು. ಅದೇ ಕಾರಣಕ್ಕೆ ಭಾಗ್ಯ ತುಂಬ ಅಚ್ಚುಕಟ್ಟಾದ ರೀತಿಯಲ್ಲಿ ಎಲ್ಲ ರೀತಿಯ ಫುಡ್ಡನ್ನು ಪ್ರಿಪೇರ್ ಮಾಡಿದ್ದಾರೆ. ನಿಜವಾಗ್ಲೂ ಅವರು ಅಸಿಸ್ಟ್ ಮಾಡಿದ್ದಾರೆ. ಅವರ ಅಸಿಸ್ಟೆಂಟ್ಸ್ ಎಲ್ಲರೂ ಕೂಡ ಅಡುಗೆನ ಪ್ರಿಪೇರ್ ಮಾಡಿದ್ದಾರೆ. ಅದು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ. ಅಷ್ಟರಲ್ಲಿ ಹಿತ ಕೂಡ ಬರ್ತಾರೆ. ಸರಿಯಾದ ಟೈಮ್ಗೆ ಬಂದು ಟೇಸ್ಟ್ ನೋಡಿ ಅಂತ ಹೇಳ್ತಾರೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರತ್ತೆ. ಇದು ಎಲ್ಲದಕ್ಕೂ ಕೂಡ ಭಾಗ್ಯ ಹೇಗೆ ಹೇಳ್ಕೊಟ್ರು ಹಾಗೆ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ ಅಸಿಸ್ಟೆಂಟ್ಸ್ ಕೂಡ. ಇದರ ನಡುವೆ ಮ್ಯಾನೇಜರ್ ಬರ್ತಾರೆ. ಎಲ್ಲ ಕೂಡ ಫುಡ್ ಪ್ರಿಪೇರ್ ಆಯಿತಾ ಭಾಗ್ಯ ಅವರೇ? VIPಗೆ ಯಾವುದೇ ರೀತಿ ದೋಷ ಆಗಬಾರ್ದು ಅಂದಾಗ ಖಂಡಿತ ಏನೂ ಇಲ್ಲ ಸರ್, ತುಂಬ ಚೆನ್ನಾಗಿ ಫುಡ್ ಪ್ರಿಪೇರ್ ಆಗಿದೆ ಅಂತ ಹೇಳ್ತಾರೆ. ಸರಿ ಆಯಿತು ಭಾಗ್ಯ ಅವರೇ ಅಂತ ಹೇಳಿ ಮ್ಯಾನೇಜರ್ ಅಲ್ಲಿಂದ ಹೋಗ್ತಾರೆ. ಮೇಡಮ್, ನೀವು ಹೇಳ್ದಾಗೆ ಭಾಗ್ಯ ಅವರೇ ಅಡುಗೆ ಪ್ರಿಪೇರ್ ಮಾಡಿದ್ದಾರೆ ಅಂತ ಹೇಳಿ ಇಲ್ಲಿ ಕನ್ನಿಕಾಗೆ ಅಪ್ಡೇಟ್ ಕೂಡ ಕೊಡ್ತಾರೆ ಮ್ಯಾನೇಜರು. ಇದೆಲ್ಲವೂ ಕೂಡ ಕನ್ನಿಕಾ ಪ್ಲ್ಯಾನ್ ಆಗಿದೆ. ತದನಂತರ ಈ ಕಡೆ ಭಾಗ್ಯ ಮನೆಗೆ ಬಂದಿದ್ದಾರೆ. ಕುಸುಮ ಅವರು ಅಕ್ಕಪಕ್ಕದ ಮನೆಯವ್ರ ಜೊತೆ ಮನೆಗೆ ಕರೆದು, ನನ್ನ ಸೊಸೆ ಎಂಥ ಕಾರ್ ತೊಗೊಟ್ಟಿದ್ದಾಳೆ ಗೊತ್ತಾ ಅವ್ರ ಮಾವಂಗೆ ಅಂತ ಹೇಳಿ ತುಂಬಾ ಜಂಬ ಕೊಚ್ಕೋತಿದ್ದಾರೆ. ಭಾಗ್ಯ ಬರ್ತಾರೆ, ಜ್ಯೂಸ್ ಕೊಡ್ತಾರೆ. ನೋಡಿದ್ರ ಎಷ್ಟು ಚೆನ್ನಾಗಿ ಭಾಗ್ಯ ಮಾವನ್ ಕಾರ್ ತಗೊಂಡಿದ್ದಾಳೆ ಅಂತ ಅವರು ಕೂಡ ಹೇಳ್ತಿದ್ದಾರೆ. ಎಂಥ ಕಾರ್ ಗೊತ್ತಾ, ಹೋಗ್ತಾ ಇದ್ರೆ ಹೂವಿನ ಮೇಲೆ ಕೂತಾಗ ಅನ್ನಿಸ್ತದೆ. ಜೊತೆಗೆ ಗಾಡೀಲಿ ಹೋಗ್ತಾ ಇದ್ರೆ ಹೇಗೆ ಒಳ್ಳೆ ಒಂದು ಬೆಣ್ಣೆ ಬೆಟ್ಟದಿಂದ ಜಾರ್ ಬೀಳುತ್ತೋ ಆ ರೀತಿ ಅನ್ನಿಸ್ತಿರತ್ತೆ. ಜೊತೆಗೆ ಹೋಗ್ತಿದ್ದೀವಿ ಅಂತಾನೆ ಗೊತ್ತಾಗೋದಿಲ್ಲ. ಎಷ್ಟು ಚೆನ್ನಾಗಿದೆ ಗೊತ್ತಾ ನೋಡೋಕ್ಕೂ, ಹೊರಗಡೆ ಇದೆ, ಹೋಗಿ ನೋಡ್ಕೊಂಡು ಹೋಗಿ ಹೋಗ್ಬೇಕಿದ್ರೆ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಭಾಗ್ಯ ತುಂಬ ಖುಷಿ ಆಗುತ್ತಮ್ಮ. ಇವತ್ತಿನ ಕಾಲದಲ್ಲಿ ಅತ್ತೆ ಆಸ್ತಿ ಹೇಗೆ ಹೊಡೆಯೋದು ಅಂತ ಯೋಚನೆ ಮಾಡ್ತಿರ್ತಾರೆ ಸೊಸೆ ಅಂದರು. ಅಂಥದ್ರಲ್ಲಿ ನೀನು ನಿಮ್ಮ ಮಾವನ ಕಾರ್ ಕೊಡ್ಸಿದ್ಯಾ ಅಂದರೆ you are really great ಅಂತ ಹೇಳ್ತಿದ್ದಾರೆ. ಅದರಲ್ಲಿ ಏನಿದೆ, ಪ್ರತಿಯೊಂದು ಸೊಸೆ ಕೂಡ ಹಾಗೆ ಇರ್ತಾರೆ. ಬಟ್ ನನಗೆ ಒಳ್ಳೆ ಅತ್ತೆ ಮಾವ ಸಿಕ್ಕಿದ್ದಾರೆ, ಅವ್ರಿಗೆ ಅಂತ ಅತ್ತೆ ಮಾವ ಸಿಕ್ಕಿರೋದಿಲ್ಲ ಅನಿಸುತ್ತೆ. ಪ್ರತಿಯೊಂದು ಸೊಸೆ ಕೂಡ ಅತ್ತೆ ಮಾವನ ಅಪ್ಪ ಅಮ್ಮನ ಥರನೇ ನೋಡ್ತಾರೆ ಅಂತ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ತನ್ವಿ ಬಂದಿದ್ದೆ, ಖಂಡಿತವಾಗ್ಲೂ ನಾಳೆ ಕೋರ್ಸಿಗೆ ಜಾಯ್ನ್ ಆಗೇ ಆಗ್ತೀನಿ. ನಮ್ಮಮ್ಮ ತಾತಂಗೆ ಅಂತ ದೊಡ್ಡ ಕಾರೇ ಲಕ್ಸುರಿ ಕಾರ್ ಕೊಡ್ಸಿದ್ದಾರೆ, ಅದರಲ್ಲಿ ಏನಿದು ಜುಜುಬಿ ಕೋರ್ಸ್, ಅದರಲ್ಲಿ ಏನು ಅಂತ ಹೇಳಿ ಜಂಬ ಕೊಚ್ಕೋತಿರ್ತಾರೆ. ಅದನ್ನ ನೋಡಿದ್ದೆ ಭಾಗ್ಯ ಬಂದು, ಏನು ಮಾತಾಡ್ತಿದ್ಯಾ ತನ್ವಿ, ಆ ರೀತಿ ಎಲ್ಲ ಮಾತಾಡಬಾರ್ದು, ಯಾವತ್ತೂ ಜಂಬ ಕೊಚ್ಕೋಬಾರ್ದು, ಕಾರ್ ತೊಗೊಂಡ್ವಿ ಹಾಗೆ ಹೀಗೆ ಅಂತ ತೋರಿಕೆ ಮಾಡಬಾರ್ದು, ಬಿಲ್ಡಪ್ ತೊಗೋಬಾರ್ದು ಅಂತ ಹೇಳ್ತಿದ್ರೆ ಅದರಲ್ಲಿ ಏನಿದೆ ಅಮ್ಮ, ನಾನು ಇರೋ ವಿಷಯ ತಾನೇ ಹೇಳಿದೆ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಈ ರೀತಿಯೆಲ್ಲ ಮಾತಾಡೋದು, ಬಡಾಯಿ ಕುಚ್ಕೊಳ್ಳೋದು ಚೆನ್ನಾಗಿ ಕಾಣಿಸೋದಿಲ್ಲ ಅಂತ ಹೇಳಿ ಭಾಗ್ಯ ಅವರು ಹೇಳ್ತಿದ್ರೆ, ಸುನಂದವ್ರು ಬಂದಿದ್ದೆ, ಏನೇ ಇದು, ನೀನು ಪುಣ್ಯಕೋಟಿ ಹಸು ಥರ ಆಡಬೇಡ ನೀನು. ತನ್ವಿ ಏನು ತಪ್ಪು ಹೇಳಿದ್ಲು, ನೀನು ಕಾರ್ ಕೊಡ್ಸಿದ್ಯಾ ಅದೇ ವಿಷಯನ ಮಾತಾಡ್ತಿದ್ದಾಳೆ, ಅವಳೇನು ಇಲ್ದಿರೋದನ್ನು ಮಾತಾಡ್ತಿಲ್ವಲ್ಲ ಅಂತ ಹೇಳಿ ಸುನಂದ್ ಅವರು ಹೇಳ್ತಿರ್ತಾರೆ. ಅಷ್ಟರಲ್ಲಿ ಮ್ಯಾನೇಜರ್ ಕಾಲ್ ಬರುತ್ತೆ. ಅಮ್ಮ, ಯಾವುದೋ ಮ್ಯಾನೇಜರ್ ಕಾಲ್ ಮಾಡ್ತಿದ್ದಾರೆ ನೋಡು ನಿನ್ನ ನಂಬರ್ಗೆ ಅಂತ ಹೇಳಿ ತನ್ವಿ ಫೋನ್ ಕೊಡ್ತಾಳೆ.
ಇವ್ರು ಯಾಕೆ ಇವತ್ತು ಮಾಡಿದ್ದಾರೆ ಅಂತ ಅನ್ಕೊಂಡಿದ್ದೆ. ಕಾಲ್ ರಿಸೀವ್ ಮಾಡ್ತಾರೆ. ನೋಡಿ ಭಾಗ್ಯ ಅವರೇ, ನಿಮ್ಮಿಂದ ನನಗೆ ನಾಳೆ ಸ್ವಲ್ಪ ಫೀವರ್ ಆಗಬೇಕಾಗಿದೆ, ಒಂದಷ್ಟು ಫುಡ್ಸ್ ಆದಷ್ಟು ಬೇಗ ಪ್ರಿಪೇರ್ ಆಗಬೇಕಾಗಿದೆ, ಹಾಗಾಗಿ ನೀವು ಸ್ವಲ್ಪ ಬೇಗ ಬರಲಿಕ್ಕೆ ಆಗುತ್ತಾ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಖಂಡಿತ ಸರ್ ಬರ್ತೀನಿ ಅಂದಾಗ ಯಾವುದೇ ಕಾರಣಕ್ಕೂ ಮರಿಬೇಡಿ, ಆದಷ್ಟು ಬೇಗ ಬಂದ್ಬಿಡಿ ಅಂತ ಒತ್ತಿ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಏನದು ಯಾವತ್ತೂ ಕೂಡ ಈ ರೀತಿ ಮ್ಯಾನೇಜರ್ ಹೇಳಿರ್ಲಿಲ್ವಲ್ಲ, ಆದರೆ ಇವತ್ತೇನಿರ್ಬೋದು ಅಂತಾನೆ ಭಾಗ್ಯ ಯೋಚನೆ ಮಾಡ್ತಾರೆ. ತದನಂತರ ಆತ ಕಡೆ ಶ್ರೇಷ್ಠ ಕನಿಕಾಗೆ ಕಾಲ್ ಮಾಡಿದ್ದಾರೆ. ಆದರೆ ನಡುವೆ ಕನಿಕಾ ಬಳಿಗೆ ಮ್ಯಾನೇಜರ್ ಹೋಗಿದ್ದ, ಮೇಡಮ್ ನೀವು ಹೇಳ್ದಾಗೆ ಆಗಿದೆ, ನಾಳೆ ಭಾಗ್ಯ ಅವರು ಬೇಗ ಬರ್ತಿದ್ದಾರೆ ಅಂದಾಗ ವೆರಿ ಗುಡ್, ನಾನು ಹೇಳ್ದಾಗೆ ಎಲ್ಲವನ್ನ ಕೂಡ ಮಾಡಿದೆ, ಒಂದು ಪಕ್ಷ ನೀನೇನಾದರೂ ಉಲ್ಟಾ ಹೊಡೆದ್ರೆ ಖಂಡಿತ ನಿನ್ನ ಮ್ಯಾನೇಜರ್ ಜಾಗಕ್ಕೆ ಬೇರೆಯವ್ರು ಬರ್ತಾರೆ ಅಂತ ಹೇಳಿ ಹೇಳಿದ್ದಾರೆ. ಇಲ್ಲಿ ಮ್ಯಾನೇಜರ್ ಕೂಡ ತನ್ನ ಜಾಬಿನ ಉಳಿವಿಗೋಸ್ಕರ ಭಾಗ್ಯ ವಿರುದ್ಧದ ಸಂಚಿನಲ್ಲಿ ಕನಿಕಾ ಜೊತೆ ಕೈ ಜೋಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಆತ ಕಡೆ ಶ್ರೇಷ್ಠ ಕನಿಕಾಗೆ ಕಾಲ್ ಮಾಡಿ ಎಲ್ಲಿಗೆ ಬಂತು ನಮ್ಮ ಪ್ಲಾನ್, ಎಲ್ಲಿಗೆ ಎಕ್ಸಿಕ್ಯೂಟ್ ಆಗ್ತದೆ ಅಂತ ಹೇಳ್ತಿದ್ರೆ, ಏನು ಅನ್ಕೊಂಡಿದ್ಯಾ, ನಾನು ನೀನು ಇರ್ರೆಸ್ಪಾನ್ಸಿಬಲ್ ಅಂತ ಅನ್ಕೊಂಡಿದ್ಯೋ ಅಥವಾ ನಿನ್ನ ವರ್ಕ್ಗೆ ಸರ್ವೆಂಟ್ ಅಂತ ಅನ್ಕೊಂಡಿದ್ಯೋ? ನಾನೇನು ನಿನಗೋಸ್ಕರ ಕೆಲಸ ಮಾಡ್ತಿಲ್ಲ, ನನಗೆ ಭಾಗ್ಯ ಕಂಡ್ರೆ ಆಗೋದಿಲ್ಲ, ಅವಳು ನನಗೆ ಮಾಡಿರೋದಕ್ಕೆ ನಾನು ಅವಳಿಗೆ ರಿವೆಂಜ್ ತೊಗೋಬೇಕು, ಅವಮಾನ ಮಾಡಬೇಕು, ಅದಕ್ಕೋಸ್ಕರನೇ ಇಷ್ಟೆಲ್ಲ ಮಾಡ್ತಿರೋದು ಅಂತ ಹೇಳ್ತಿದ್ರೆ ಅದು ಹಾಗಲ್ಲ, ನನಗೆ ಭಾಗ್ಯ ಮೇಲೆ ಎಷ್ಟು ಗ್ರಜ್ಜಿದೆ ಅಂದರೆ ನಿಜವಾಗ್ಲೂ ಕೂಡ ಖುಷಿ ಆಗುತ್ತೆ ಅವಳಿಗೆ ಆ ರೀತಿ ಆದರೆ, ಅದಕ್ಕೋಸ್ಕರ ಕೇಳಿದೆ ಅಷ್ಟೇ ಅಂದಾಗ ನನಗೆ ಗೊತ್ತದೆ ಏನು ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ, ಒಂದು ಕ್ಷಣ ಕೆಲಸ ಆದ ತಕ್ಷಣ ನಾನೇ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿ ಕನಿಕಾ ಕಾಲ್ ಕಟ್ ಮಾಡ್ತಾರೆ. ತದನಂತರ ಬೆಳಗ್ಗೆ ಆಗದ ಇತ್ತ ಕಡೆ ಶ್ರೇಷ್ಠ ತನ್ನ ಲವ್ವರ್ ಜೊತೆ ಸಾರಿ ಬಾಯ್ ಫ್ರೆಂಡ್ ಜೊತೆ ಮಾತಾಡ್ತಿದ್ದಾರೆ. ತಾಂಡವ್ ಬರ್ತಾರೆ, ಯಾರ ಜೊತೆ ಮಾತಾಡ್ತಿದ್ಯಾ ಶ್ರೇಷ್ಠ ನೀನು ಅಂದಾಗ, ಅದೇ ನನ್ನ ಬಾಯ್ ಫ್ರೆಂಡ್ ಇದ್ದಾರಲ್ವಾ ಅವನ ಜೊತೆ ಮಾತಾಡ್ತಿದ್ದೆ ಅಂತ ಹೇಳ್ತಿದ್ದಾಗಲೇ ಇಲ್ಲಿ ಜಲ ಶುರು ಆಗ್ಬಿಡುತ್ತೆ ತಾಂಡವ್ಗೆ. ಯಾಕೆ ತಾಂಡವ್ ಏನಾಯಿತು ಅಂತ ಕೇಳ್ತಿದ್ರೆ ಹಾಗೇನಿಲ್ಲ ಅಂತ ಹೇಳ್ತಿದ್ದಾರೆ ತಾಂಡವ್. ಜೊತೆಗೆ ಇಲ್ಲಿ ನೋಡು, ನನಗೆ ವೈಟ್ ಲಿಲಿ ಅಂದರೆ ತುಂಬ ಇಷ್ಟ, ಎಷ್ಟು ಚೆನ್ನಾಗಿ ವೈಟ್ ಲಿಲಿ ಫ್ಲವರ್ ಕೊಟ್ಟು ಕಳಿಸಿದ್ದಾನೆ, ಅದಕ್ಕೋಸ್ಕರ ನಾನು ಕೆಳಗೂ ಹಿಡ್ದೆ ನನ್ನ ಜೊತೆನೇ ಇಟ್ಕೊಂಡು ಓಡಾಡ್ತಾ ಇದ್ದೀನಿ. ಹೌದು, ನಿನಗೆ ಹೊಟ್ಟೆ ಹಸ್ವಾಗ್ತಿಲ್ವಾ? ನನಗೆ ತುಂಬ ಹೊಟ್ಟೆ ಹಸ್ವಾಗ್ತದೆ, ಆನ್ಲೈನಿಂದ ಫುಡ್ ಆರ್ಡರ್ ಮಾಡಿದ್ದೀನಿ, ಇನ್ 15 ಮಿನಿಟ್ಸಲ್ಲಿ ಬರುತ್ತೆ, ಇಬ್ಬರು ಕೂಡ ಊಟ ಮಾಡೋಣ ಅಂತ ಹೇಳಿದ್ರೆ ಏನು ಅಂದ್ಕೊಂಡಿದ್ದೆ ನೀನು, ಏನಾದ್ರು ಚಾಲೆಂಜ್ ಮಾಡಿದೆ ನೀನು ಮನೇಲಿ ಗ್ಯಾಸ್ ಹಚ್ಚೋದಿಲ್ಲ ಅಂತ, ಯಾಕೆ ಈ ರೀತಿ ಪ್ರತಿದಿನ ಅಡುಗೆ ಮಾಡದೆ ಹೋಟೆಲಲ್ಲಿ ತರ್ತೀನಿ ಅಂದರೆ ಏನು ಅರ್ಥ ಅಂತ ಹೇಳ್ತಿದ್ರೆ ಈ ಕಡೆ ಮಾತು ಮರೆಸ್ತಿದ್ದಾಳೆ ಶ್ರೇಷ್ಠ. ಇದನ್ನು ನೀನೇನು ನನ್ನ ಮಾತನ್ನ ಇಗ್ನೋರ್ ಮಾಡ್ತಾ ಇದೀಯಾ ಶ್ರೇಷ್ಠ ಅಂತ ತಾಂಡವ್ ಕೇಳ್ತಿದ್ರೆ, ನಾನು ನಿನ್ನ ಪ್ರಶ್ನೆ ಕೇಳಿದ್ಮೇಲೂ ಅದಕ್ಕೆ ಉತ್ತರ ಕೊಡದೆ ಬೇರೆ ಮಾತಾಡ್ತಿದ್ದೀನಿ ಅಂದರೆ ನೀನೇ ಅರ್ಥ ಮಾಡ್ಕೋಬೇಕಲ್ವ, ನಾನು ಇಗ್ನೋರ್ ಮಾಡ್ತಾ ಇದ್ದೀನಿ ಅಂತ. ಇನ್ 15 ಮಿನಿಟ್ಸಲ್ಲಿ ಬರುತ್ತೆ, ನಾನಂತೂ ತಿಂತೀನಿ, ನಿನಗೂ ಹೊಟ್ಟೆ ಹಸ್ವಾದರೆ ಬಂದು ತಿನ್ನು ಅಂತ ಹೇಳಿ ಹೋಗ್ಬಿಡ್ತಾಳೆ. ಈ ಕಡೆ ತಾಂಡವ್ ತಲೆ ಕೆಟ್ಟು ಹೋಗುತ್ತೆ. ಆತ ಕಡೆ ಭಾಗ್ಯ ಬೆಳ್ಳಂ ಬೆಳಗ್ಗೆನೆ ಹೋಟೆಲ್ಗೆ ಬರ್ತಿದ್ದಾರೆ. ಆಲ್ರೆಡಿ ಅವ್ರು ಬರೋಕ್ಕೂ ಮೊನ್ನೆನೇ ದೊಡ್ಡ ಗಲಾಟೆ ಆಗ್ತದೆ. ಅಲ್ಲಿ ಮ್ಯಾನೇಜರ ಎಲ್ಲರೂ ಕೂಡ ತುಂಬಾ ಅವಾಯ್ಡ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಭಾಗ್ಯ ಬಂದಿದೆ ಹಿತ ಹತ್ರ ಏನಾಗ್ತದೆ ಇಲ್ಲಿ ಅಂದಾಗ, ನೀವು ನಿನ್ನೆ VIPಗೆ ಅಂತ ಫುಡ್ ಪ್ರಿಪೇರ್ ಮಾಡಿದ್ರಲ್ವಾ, ಫುಡ್ ತಿಂದು ಅವರು ಹಾಸ್ಪಿಟಲೈಸ್ ಆಗಿದಾರಂತ, ಅದಕ್ಕೆ ಬಂದು ಗಲಾಟೆ ಮಾಡ್ತಿದ್ದಾರೆ ಅಂದ ತಕ್ಷಣ ಭಾಗ್ಯಗೆ ನಿಜವಾಗ್ಲೂ ಕೂಡ ಶಾಕ್ ಆಗುತ್ತೆ. ನೀವು ತಿಂದ್ರಿ ಅಲ್ವಾ, ಎಲ್ಲ ಸರಿಯಾಗಿ ಇತ್ತಲ್ವಾ ಅಂತ ಕೇಳ್ತಿದ್ರೆ, ಹೌದು ನಿನ್ನೆ ಎಲ್ಲ ಸರಿಯಾಗೇ ಇತ್ತು, ಆದರೆ ಇವತ್ತು ನೋಡಿದ್ರೆ ಈ ರೀತಿ ಗಲಾಟೆ ಆಗ್ತದೆ ಅಂತ ಹೇಳ್ತಿದ್ದಾಗಲೇ ಮೀಡಿಯಾದವರೆಲ್ಲ ಬಂದ್ಬಿಡ್ತಾರೆ. ಇದು ಯಾಕೋ ದೊಡ್ಡ ವಿಷಯನೇ ಆಗುತ್ತೆ ಅಂತ ಅನಿಸ್ತದೆ, ನಿಜವಾಗ್ಲೂ ಸೀರಿಯಸ್ ಮ್ಯಾಟರ್ ಆಗುತ್ತೆ, ಯಾಕಂದರೆ ಮೀಡಿಯಾದವ್ರು ಕೂಡ ಬಂದಾಯಿತು ಅಂತ ಹಿತ ಹೇಳ್ತಿದ್ದಾಗಲೇ ನಿಜವಾಗ್ಲೂ ಭಾಗ್ಯಗೆ ಗಾಬರಿ ಆಗ್ತದೆ. ಅತ್ತ ಕಡೆ ಇಲ್ಲಿ ತಾಂಡವ್ ಪೇಪರ್ ಓದ್ತಿರ್ತಾರೆ. ಶ್ರೇಷ್ಠ ಖುಷಿಯಿಂದ ಬರ್ತಾಳೆ, I love you ಹೇಳ್ತಾಳೆ, ಜಾಗಿಂಗ್ ಹೋಗ್ತಿದ್ದೀನಿ ಬೇಬಿ ಅಂತ ಹೇಳ್ತಿದ್ರೆ ಕಾಫಿ ಮಾಡಿಕೊಡು ಅಂತ ಕೇಳ್ತಾರೆ. ಅಯ್ಯೋ ಕಾಫಿನ ಬಂದ್ಮೇಲೆ ಮಾಡ್ಕೊಡ್ತೀನಿ, ಇಬ್ಬರು ಒಟ್ಟಿಗೆ ಕುಡಿಯೋಣ ಆಯಿತಾ ಅಂತ ಹೇಳಿ ಕೇರ್ ಕನ್ಸರ್ನ್ ಇಲ್ಲದೆ ಹೋಗೇ ಬಿಡ್ತಾಳೆ. ಇವಳಿಗೆ ಏನು ಕೇರ್ ಕನ್ಸರ್ನ್ ಏನೂ ಇಲ್ಲ, ನನಗಿಂತ ಇವಳಿಗೆ ಜಾಗಿಂಗೇ ಹೆಚ್ಚಾಗೋಯ್ತಾ ಅಂತ ತಾಂಡವ್ಗೆ ಶ್ರೇಷ್ಠ ಮೇಲೆ ಜಿಗುಪ್ಸೆ ಉಂಟಾಗ್ತದೆ. ಜೊತೆಗೆ ಈ ಕಡೆ ಮ್ಯಾನೇಜರ್ನ ಏನ್ರಿ ಇದಕ್ಕೆಲ್ಲ ಯಾರು ಕಾರಣ, ಇನ್ನೂ ಕೂಡ ಫೈಂಡ್ ಔಟ್ ಮಾಡಿಲ್ವಾ ಅಂತ ಮೀಡಿಯಾದವ್ರು ಕೇಳ್ತಿದ್ರೆ ಸ್ವಲ್ಪ ಟೈಮ್ ಕೊಡಿ, ಎಲ್ಲ ಕೂಡ ಸರಿ ಹೋಗುತ್ತೆ, ಎಲ್ಲನೂ ಕೂಡ ಮಾತಾಡ್ತೀವಿ, ನೀವು ಈ ರೀತಿ ಮೈ ಮೇಲೆ ಬಿದ್ದರೆ ಹೇಗೆ ಮಾತಾಡೋಕ್ಕಾಗತ್ತೆ ಅಂತ ಮ್ಯಾನೇಜರ್ ಹೇಳ್ತಿದ್ದಾರೆ. ಭಾಗ್ಯ ಅವರೇ ಬನ್ನಿ, ನೀವು ಮಾಡಿರೋದನ್ನ ನೀವೇ ಉತ್ತರ ಕೊಡಬೇಕಾಗತ್ತೆ ಅಂತ ಭಾಗ್ಯ ಅವ್ರನ್ನ ಕರೀತಾರೆ. ಈ ಕಡೆ ನೀವು 10th standard ಎಕ್ಸಾಮನ್ನು ಬರೆದು ಪಾಸಾಗಿ ಒಳ್ಳೆ ನೇಮ್ ತೊಗೊಂಡವರು, ಕ್ವಾಲಿಫಿಕೇಷನ್ ಇಲ್ಲದೆ ಇದ್ದರೂ ಕೂಡ ನಿಮ್ಮ ಪ್ರತಿಭೆಯಿಂದ ನೀವು ಈ ಒಂದು ಕೆಲಸನ ತಗೊಂಡು ಅಲ್ಲಿ ಗೌರೀಶ್ ಅಕ್ಕಿ ಅವ್ರ ಹತ್ರ ಹೊಗಳಿಸ್ಕೊಂಡವರು. ಈ ಒಂದು ಹೋಟೆಲ್ಗೆ ಎಂಥ ಫೇಮ್ ಇದೆ, ಎಂಥ ಒಳ್ಳೆ ಹೆಸರಿದೆ, ಇಂಥ ಹೋಟೆಲಲ್ಲಿ ಇಂಥ ಒಂದು ಘಟನೆ ಜರುಗತ್ತೆ ಅಂದರೆ ಏನರ್ಥ, ಏನು ಅಹಂಕಾರ ಬಂದ್ಬಿಡ್ತಾ ನಿಮಗೆ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ಉತ್ತರ ಕೊಡಿ ಅಂತ ಹೇಳ್ತಿದ್ರೆ ನಮಗೆ ಸ್ವಲ್ಪ ಕಾಲಾವಕಾಶ ಬೇಕು ಅಂತ ಭಾಗ್ಯ ಕೇಳ್ತಾರೆ. ಯಾಕೆ ಎಲ್ಲನೂ ಕೂಡ ಉಲ್ಟಂ ಪಲ್ಟಾ ಮಾಡೋದಕ್ಕೆ ಕಾಲಾವಕಾಶ ಕೇಳ್ತಿರೋದು, ಇದೇ ಕಾಲಾವಕಾಶ ಸ್ವಲ್ಪ ಕೆಲಸದಲ್ಲಿ ತೊಗೊಂಡು ಮಾಡಿದರೆ ಇಂಥ ಘಟನೆನೇ ಬರ್ತಿರ್ಲಿಲ್ವಲ್ಲ ಅಂತ ಮೀಡಿಯಾದವರು ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಲ್ಲ, ಇಲ್ಲಿ ಏನಾಗಿದೆಯೋ ಖಂಡಿತ ನಮಗೆ ಗೊತ್ತಾಗ್ತಿಲ್ಲ, ನಾವು ಏನೂ ಕೂಡ ತಪ್ಪು ಮಾಡಿಲ್ಲ, ಆದರೂ ಕೂಡ ಇದು ಸಂಭವಿಸಿದೆ, ಅದಕ್ಕೋಸ್ಕರನೇ ಟೈಮ್ ಕೇಳಿದ್ದು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಇವ್ರನ್ನ ಕೆಲಸದಿಂದ ನೀವು ತೆಗಿಯೋದಿಲ್ವಾ, ಇಂಥ ಕೆಲಸ ಮಾಡಿರೋರ್ನ ಅಂತ ಮ್ಯಾನೇಜರ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ ಮೀಡಿಯಾದವರು. ಅದು ನನ್ನ ಕೈಯಲ್ಲಿಲ್ಲ, ಓನರ್ ಬರಬೇಕಾಗತ್ತೆ, ಅವ್ರು ಬಂದು ಎಲ್ಲನೂ ಕೂಡ ತೀರ್ಮಾನ ಮಾಡ್ತಾರೆ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಓನರ್ ಬರ್ತಿದ್ದಾರೆ ಸರ್ ಅಂದಾಗ, ಹೌದು ಅವರೇ ಬರಬೇಕಲ್ವಾ ಇಂಥ ಸಮಯದಲ್ಲಿ ಅಂತ ಹೇಳ್ತಾರೆ. ಫೈನಲಿ ಓನರ್ ಬರ್ತಿದ್ದಾಗೆ ಮೀಡಿಯಾದವರಿಲ್ಲ ಅವ್ರ ಕಡೆ ಕ್ಯಾಮ್ರಾನ ಫೋಕಸ್ ಮಾಡ್ತಿದ್ದಾರೆ, ಎಲ್ಲರೂ ಕೂಡ ಅವ್ರ ಕಡೆ ಹೋಗೇ ಬಿಡ್ತಾರೆ. ಫೈನಲಿ ಕನಿಕಾ ಎಂಟ್ರಿ ಆಗ್ತದೆ. ಇನ್ನೂ ಕೂಡ ಭಾಗ್ಯ ಗೊತ್ತಿಲ್ಲ ಓನರ್ ಯಾರು ಅಂತ. ಆ ಒಂದು ಮೀಡಿಯಾದವರ ಮಧ್ಯೆ ಬರ್ತಿರೋ ಕನ್ನಿಕಾನ ದಿಟ್ಟಿಸಿ ನೋಡ್ತಿದ್ದಾರೆ ಭಾಗ್ಯ. ಫೈನಲಿ ಕನಿಕಾ ಅಂತ ಗೊತ್ತಾಗ್ತಿದ್ದಾಗೆ ನಿಜವಾಗ್ಲೂ ಕೂಡ ಭಾಗ್ಯ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಬಂದಿದ್ದೆ ಕನ್ನಿಕಾ ನಿಜವಾಗ್ಲೂ ಭಾಗ್ಯನ ಕೆಲಸದಿಂದ ತೆಗೆದೇ ಹಾಕ್ಬಿಡ್ತಾರ, ಅಥವಾ ಇಲ್ಲಿ ಭಾಗ್ಯ ಮೇಲೆ ರಿವೆಂಜ್ ತಗೊಳ್ಳೋದಕ್ಕೆ ಅವಮಾನ ಮಾಡಿ ಮತ್ತಿನ್ನೇನೋ ಮಾಡಿ ಈ ಕಡೆ ಭಾಗ್ಯನ ಕೆಲಸದಿಂದ ಬೇರೆ ರೀತಿಯಲ್ಲಿ ಮಾಡಿ ಜೈಲು ಶಿಕ್ಷೆಗೂ ಪೊಲೀಸವ್ರಿಗೂ ಕಂಪ್ಲೇಂಟ್ ಕೊಡೋದು ಮತ್ತಿನ್ನೇನೇನೋ ಮಾಡ್ತಾರೆ, ಅಥವಾ ಇದನ್ನೆಲ್ಲ ಮಾಡಿರುವುದೇ ನನ್ನ ಮೇಲಿನ ರಿವೆಂಜ್ ತಗೊಳ್ಳೋಕೆ ಅನ್ನೋ ಸತ್ಯ ಭಾಗ್ಯಗೆ ಗೊತ್ತಾಗಿದೆ. ತನ್ನ ತಪ್ಪಿದ್ರಲ್ಲಿ ಇಲ್ಲ, ಇದೆಲ್ಲವೂ ಕೂಡ ತನ್ನ ವಿರುದ್ಧ ನಡೆದಿರೋ ಷಡ್ಯಂತ್ರ ಅನ್ನೋದನ್ನ ಸಾಬೀತು ಮಾಡಿ ಮಗದೊಮ್ಮೆ ಕನ್ನಿಕಾಗೆ ಸೋಲನ್ನ ಉಣಿಸ್ತಾರ ಭಾಗ್ಯ. ಈ ಕಡೆ ಕನ್ನಿಕಾನೆ ಭಾಗ್ಯ ಕಾಲಿಟ್ಕೊಂಡು ಮಗದೊಮ್ಮೆ ಕ್ಷಮೆ ಕೇಳೋ ಪರಿಸ್ಥಿತಿ ಬಂದೇ ಬಿಡುತ್ತಾ? ಏನಾಗತ್ತೆ? ಖಂಡಿತವಾಗ್ಲೂ ಭಾಗ್ಯ ಇದನ್ನ ಸುಮ್ಮನೆ ಬಿಡೋದಿಲ್ಲ. ಮಾಡದಿರೋ ತಪ್ಪನ್ನಂತೂ ಹೊತ್ಕೊಳ್ಳೋರೇ ಅಲ್ಲ. ಹಾಗಿದ್ರೆ ಏನು ಮಾಡಬಹುದು ಭಾಗ್ಯ? ಯಾವ ರೀತಿಲಿ ಕನ್ನಿಕಾ ಕುತಂತ್ರನ ಬಯಲು ಮಾಡ್ತಾರೆ? ತಾನು ನಿರಪರಾಧಿ, ತಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಇನ್ನೋಸೆಂಟ್ ಅನ್ನೋದನ್ನ ಸಾಬೀತು ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.